ಅಣ್ಣ ಯಾವ ಊರಣ್ಣ ನೀವು?
ಮಳ್ಳೂರು, ತುಮಕೂರು ಹತ್ರ ಸಿದ್ಧಾರ್ಥ ಕಾಲೇಜ್ ಮಳ್ಳೂರು.
ಮಳ್ಳೂರು ಎಲ್ಲಿ ಬರುತ್ತೆ ಹೇಳಿ? ಹಾಂ, ಮರಳೂರಾ? Okay okay. ಅಲ್ಲಿ ಹಾಕಿದಾವಾ?
ಇನ್ನೂ ಅಲ್ಲ ಹಾಕಿಲ್ಲ ಸ್ವಾಮಿ.
ಎಬ್ಬುರ್ಸ್ ಅಂತೇಳಿ.
ಹಾಂ ಹಾಂ, ಎಬ್ಸಿ ಅದು ಇನ್ನೂ ಅಲ್ಲಿ ಹಾಕಿಲ್ಲ.
ಇನ್ನೂ ಅಲ್ಲ ಹಾಕಿಲ್ಲ ಸ್ವಾಮಿ.
ಹಾಂ ಹಾಂ, ಕೆಲಸ ಮಾಡಿದ್ದೀರಾ?
ಕೆಲಸ ಮಾಡಿಲ್ಲ ಸ್ವಾಮಿ ಇನ್ನೂ ನಾವು ಮಾಡಿಲ್ಲ.
ಮಾಡಿಲ್ಲ. ಬಿತ್ತನೆ ಮಾಡ್ಬೋದು ಇದರಲ್ಲಿ? ಬಿತ್ತನೆ ಬಿತ್ತನೆಗೆ ಆತವಾ?
ಹಾಂ, ಬಿತ್ತನೆ ಮಾಡ್ಬೋದು, ಮಾಡ್ತೇವೆ
ಹ್ಞೂ,
ಆತವೆ.
ಆತವೆ.
ಹಾಂ ಹಾಂ,
ಇನ್ನ ಬೀಜದಾಗ್ಯಾವೆ.
ಅದೇ ಅದೇ ಬೇಕಂದರೂ ಇದು ಮಾಡ್ಕೋಬೋದು.
ಹಾಂ,
ಎಷ್ಟು ಹೇಳಿದ್ರಿ ವ್ಯಾಪಾರ? ಎಷ್ಟು ಹೇಳಿದ್ರಿ?
ಎಪ್ಪತ್ತೈದು ಹೇಳ್ತೀನಿ.
ಎಪ್ಪತ್ತೈದು ಹೇಳಿದ್ರಿ. ಮೊಬೈಲ್ ನಂಬರ್ ಇದೆಯಾ?
ಹಾಂ.
Nine five nine five three eight three zero six three one three.
ಜೋರಾಗಿ ಹೇಳಿ. ನಿಮ್ಮ ಹೆಸರಣ್ಣ?
Syed Hussain ಅಂತೇಳಿ.
ಸೈಯದ್ ಹುಸೇನ್. ಓಕೆ. ಅಣ್ಣ ಯಾವ ಊರ್ದಣ್ಣ ಇದು? ನಿಮ್ದಾ? ಬನ್ನಿ ಅಣ್ಣ, ಒಂದು ಸ್ವಲ್ಪ ಒಂದು ನಿಮಿಷ ಬನ್ನಿ. ಕೊರಟಗೆರೆ ತಾಲೂಕು. ಮಾಡ ಪಕ್ಕ ನಿಂತು ಅಲ್ಲಿ ಸರ್. ತಮ್ಮ ಹೆಸರು ಹೇಳಣ್ಣ?
ರಾಜಣ್ಣ ಡಿ ಕೆ
ರಾಜಣ್ಣವರು, ದಾಸರಳ್ಳಿ ಅಂದ್ರಲ್ವಾ?
ದಾಸಹಳ್ಳಿ, ಕೊರಟಗೆರೆ ತಾಲೂಕು.
ಕೊರಟಗೆರೆ ತಾಲೂಕು. ಅಲ್ಲಿ ಹಾಕಿದ್ಯಾ ಓರಿ?
ಎರಡಲ್ಲ ಸರ್.
ಎರಡು ಕ್ರಾಸಿಂಗ್ ಮಾಡ್ತಾ ಇದ್ದೀರಾ?
ಇಲ್ಲ, ಕ್ರಾಸಿಂಗ್ ಮಾಡಿಲ್ಲ ಸರ್, ಮಾಡಿಲ್ಲ.
ಮಾಡಿಲ್ವಾ? ಅಮ್ಮ ಕ್ರಾಸಿಂಗ್ ಆಗುತ್ತಲ್ಲ?
ಆಗುತ್ತೆ.
ಎಲ್ಲ ಬಿತ್ತನೆ ಮಾಡಬೇಕು ಅಂತ ತೊಗೊಂಡೋಗ್ಬೋದು.
ಹ್ಞೂ, ಮಾಡಿ.
ನೀವೇನು ಮಾಡಲ್ಲ ಮುಂಚೆ ಅಂದರು?
ಇಲ್ಲ, ನಾವೇನು ಮಾಡಿಲ್ಲ, ಮನೆ ಹುಟ್ಟಿದ್ದು.
ಮನೆ ಹುಟ್ಟಿದ್ದಾ? ಮಾರ್ಲಿಕ್ಕೆ ತಂದಿದ್ದೀರಾ? ಹಾಂ. ಏನು ಹೇಳ್ತೀರಾ ವ್ಯಾಪಾರ?
ಐವತ್ತೈದು ಸಾವಿರ.
ಹಾಂ ಹಾಂ. ಯಾವ ಊರಿದ್ದು?
ದಾಸಹಳ್ಳಿ ಮನೆಗೆ ಹುಟ್ಟಿದ್ದು.
ಅಲ್ಲ, ಯಾವ ಊರಿಗೆ ಹುಟ್ಟಿದ್ದು ಗೊತ್ತಾ? ಏನು ಗೊತ್ತಾ?
ಹಸು ಕಲ್ಗೆ ನಮ್ಮ ಪಕ್ಕದಾಗ ಗೊಲ್ರಟ್ಟಿಯಲ್ಲಿ ಹೋರಿ ಕಟ್ಟಿದ್ವಿ.
ಹೌದಾ?
ಹಾಂ, ನಮ್ಮ ಮನೆಯಲ್ಲೇ ಹುಟ್ಟಿದ್ದು, ಮೂರು ವರ್ಷ ಆಯಿತು.
ಹಾಂ ಹಾಂ ಹಾಂ.
ಐವತ್ತೈದು ಸಾವಿರ ವ್ಯಾಪಾರ, ನಲ್ವತ್ತು ಸಾವಿರ ಕೊಟ್ಬಿಟ್ಟಿದ್ವಿ.
ಕೊಟ್ಬಿಟ್ರಾ?
ಹ್ಞೂ.
ಹಾಂ, ಓಕೆ ಓಕೆ, ಚೆನ್ನಾಗಿದೆ. ಯಾವ ಊರಣ್ಣ ಇವು?
ಅಣ್ಣ ಇವು ಎತ್ಕೊನಹಳ್ಳಿ ವಡ್ಗೇರಿ ಹತ್ರ.
ಎತ್ಕನಹಳ್ಳಿಯವರಾ?
ಹಾಂ,
ಪಕ್ಕ ಮಧ್ಯೆ ನಿಂತ್ಕೋಣ. ತಮ್ಮ ಹೆಸರು ಹೇಳಿ?
ಹನುಮಂತರಾಯಪ್ಪ.
ಹನುಮಂತರಾವ್, ಎತ್ಕನಹಳ್ಳಿಯವರು, ಕೊರಟಗೆರೆ ತಾಲೂಕು.
ಹಾಂ, ಕೊರಟಗೆರೆ ತಾಲೂಕು.
ಎಷ್ಟೆಲ್ಲ ಇದ್ದಾವೆ?
ಇನ್ನೂ ಅಲ್ಲಿ ಹಾಕಿಲ್ಲ.
ಹೌದಾ? ವ್ಯಾಪಾರ?
ಒಂದು ಅರವತ್ತು.
ಹಾಂ ಹಾಂ. ಇದರ ಕ್ರಾಸಿಂಗು ಮಾಡ್ತೀರಾ? ಬಿತ್ತನೆ ಮಾಡ್ತೀರಾ?
ಇಲ್ಲ ಸ್ವಾಮಿ, ಏನು ಮಾಡಿಲ್ಲ.
ಇಲ್ಲ, ವ್ಯವಸಾಯಕ್ಕೆ ಮಾತ್ರ.
ನಾವು ವ್ಯವಸಾಯಕ್ಕೆ ಮಾತ್ರ.
ಹೌದಾ? ಕ್ರಾಸಿಂಗ್ ಆಗಲ್ವ ಇವು?
ಆಗುತ್ತೆ, ನಾವು ಬಿಟ್ಟಿಲ್ಲ ಸ್ವಾಮಿ.
ಬಿಟ್ಟಿಲ್ಲ.
ಹಾಂ,
ಅದೇ ಅದೇ. ಹಾಂ, ಬೀಜ ಮಾಡ ಇದು ಮಾಡಿ ಕಸಿ ಮಾಡಿಸಲ್ವಾ?
ಕಸಿ ಮಾಡಿಸಿಲ್ಲ ಸ್ವಾಮಿ, ಇನ್ನು ಮಾಡಿಸ್ತೀವಿ.
ಮಾಡಿಸ್ಬೇಕಾ? ಹಾಂ ಹಾಂ
ಈ ಜಾತ್ರೆಯಿಂದ ಹೋದಿ ವಾಪಸ್ ಹೋದರೆ ಕಸಿ ಮಾಡಿಸ್ತೀವಿ.
ಹಾಂ, ಅದೇ ಅದೇ. ಇಲ್ಲಾಂದ್ರೆ ಕಂಟ್ರೋಲ್ ಮಾಡೋದು ಕಷ್ಟ ಅಲ್ವಾ?
ಹ್ಞೂ.
ಹಾಂ.
ತಮ್ಮದು ಮೊಬೈಲ್ ನಂಬರ್ ಇದೆ ಅಣ್ಣ?
ಹಾಂ, nine seven nine seven four one four one six two double five.
ಜೋರಾಗಿ ಹೇಳಿ. ಚುರುಕಾಗಿದ್ದಾವೆ?
ಚುರುಕಾಗಿದ್ದಾವೆ.
ಹಾಂ, ಯಾರು ರೇಸ್ ಗೀಸ್ಗೆ ಹೋದ್ರೆ ಓಡ್ತವೆ?
ಹಾಂ, ಕೇಳ್ತಾರೆ ಸ್ವಾಮಿ, ಕೊಟ್ಟಿಲ್ಲ.
ಹೌದಾ? ಹಾಂ ಹಾಂ. ಯಾವತ್ತು ಬಂದ್ರಣ್ಣ ಜಾತ್ರೆಗೆ?
ನಾವು ಭಾನುವಾರ ಬಂದೋಣ.
ಇವತ್ತು ಫುಲ್ ಆಗಿದೆಯಲ್ಲ ಇವತ್ತು?
ಹ್ಞೂ,
ಹಾಂ ಹಾಂ. ಪರವಾಗಿಲ್ಲ, ವ್ಯಾಪಾರ ನಡೀತಾ ಇದೆಯಾ?
ಹ್ಞೂ ಅಣ್ಣ, ಪರವಾಗಿಲ್ಲ, ನಡೀತಾ ಐತೆ.
ಎಷ್ಟು ಹೇಳ್ತೀರಿ ಇದಕ್ಕೆ?
ಎರಡು ಎಂಬತ್ತೈದು ಎಂಬತ್ತು.
ಎರಡು ಎಪ್ಪತ್ತು ಹೇಳ್ತೀವಿ. ಚೆನ್ನಾಗಿದ್ದಾವೆ. ಮುಂಚೆ ಇದ್ದಾವೆ ಕೊಟ್ಬಿಟ್ರ ಅವು?
ಹ್ಞೂ ಅಣ್ಣ, ಕೊಟ್ಬಿಟ್ಟು.
ಅಣ್ಣ, ಬೀಚ್ದವ್ರಿಗಳ ಕೆಲ್ಸಕ್ಕೆ ಮಾತ್ರನಾ? ಇದು ಇದೊಂದಾ? ಇವೆರಡೂನಾ? ಯಾವ ಅಣ್ಣ? ಯಾವುದು? ಕಾಟಗನಟ್ಟಿಯಾ? ತಾಲೂಕು ಮಧುಗಿರಿ ತಾಲೂಕು ಕಾಟಗನಟ್ಟಿ. ಬಾಣ ಒಂದು ನಿಮಿಷ. ಯಾರು ಇವರಾ ಊಟ ಮಾಡ್ತಿದ್ದಾರೆ? ಅಣ್ಣವ್ರ ಹೆಸರು?
ನಮ್ಮ ಹೆಸರು ಮುದಿಯಪ್ಪ ಅಂತ.
ಮು ಏನಣ್ಣ?
ನಮ್ಮ ಹೆಸರು ಮುದಿಯಪ್ಪ ಅಂತ.
ಮುದಿಯಪ್ಪ. ಕಾಟಗನಟ್ಟಿನಾ?
ಅಲ್ಲ, ವಜ್ರದಳ್ಳಿ, ದೊಡ್ಡರಿ ಹೋಬಳಿ, ದೊಡ್ಡರಿ ಹೋಬಳಿ.
ವಜ್ರದಲ್ಲಿ. ಹಾಂ ಹಾಂ. ಏನು? ಮುದಿಯಣ್ಣ. ಹಾಂ ಹಾಂ. ನೀವು ಬಿತ್ತನೆ ಮಾಡ್ತೀರಾ?
ಏನಂತ
ಅಣ್ಣ, ನಿಮ್ಮ ಹೆಸರು ಹೇಳಿ.
ದೇವರಾಜು.
ದೇವರಾಜ್ ಅವರ. ಊರ ಹೆಸರು?
ವಜ್ರದಳ್ಳಿ.
ವಜ್ಜಿ ವಜ್ರದಲ್ಲಿನಾ?
ವಜ್ರದಳ್ಳಿ.
ಹಾಂ ಹಾಂ.
ಹಾಂ, ದೊಡ್ಡೇರಿ ಹೋಬ್ಳಿ.
ದೊಡ್ಡೇರಿ ಹೋಬಳಿ.
ಹಾಂ, ದೆಬ್ಬಕಟ್ಟ ಪೋಸ್ಟ್.
ನಿಮ್ಮ ಅಪ್ಪರ ಹೆಸರು?
ರಾಮಕೃಷ್ಣಪ್ಪ.
ರಾಮಕೃಷ್ಣಪ್ಪ. ಎಷ್ಟಲ್ಲಾಗಿದೆ ಓರಿ?
ಎರಡಲ್ಲಾಗೈತೆ.
ಎರಡಲ್ಲ. ಯಾವ ಕಾಲದಿಂದ ನೀವು ಓರಿ ಕಟ್ಟೋದು?
ನಾವು ಸುಮಾರು ವರ್ಷದಿಂದ ಕಟ್ತೀವಿ.
ಹೌದಾ? ಹಾಂ ಹಾಂ ಹಾಂ. ಒಂದು ಹೊಸಗೆ ಏನು ಚಾರ್ಜ್ ಮಾಡ್ತೀರಾ?
ಹಸಿಗೆ ಐನೂರು ರೂಪಾಯಿ.
ಐನೂರು ರೂಪಾಯಿ.
ಊರಾಗ ಬಿಟ್ಟರೆ ಹಸಿ ಮೇಲೆ ಬಿಡಲ್ಲ, ಬಿಟ್ಟಿಲ್ಲ ಇದನ್ನ.
ಹಾಂ ಹಾಂ.
ಮನೆ ಬಿಟ್ಟಿರೋದೇ, ಬಿಟ್ಟಿಲ್ಲ ಇದನ್ನ.
ಬಿಡ್ತೀರಾ ಆಮೇಲೆ?
ಇಲ್ಲ, ಬಿಡಲ್ಲ.
ಬಿಡಲ್ವಾ?
ಯಾರು ಬಿಡ್ತೀವಿ, ಕೊಡ್ತೀವಿ.
ಯಾಕೆ ಮಾರಿದ್ರೆ ಕೇಳಿದ್ರೆ ಮಾರ್ತೀರಾ?
ನಾವು ಕೇಳಿದ್ರೆ ಮಾರ್ತೀವಿ.
ಎಷ್ಟು ಹೇಳ್ತೀರಾ?
ಅರವತ್ತು ಹೇಳ್ತಿದ್ವಿ.
ಅರವತ್ತು. ಹಾಂ. ತಮ್ಮದು ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ.
Eight three one zero eight double zero two double six.
ಹಾಂ. ಯಾವ ಅಣ್ಣ? ಬಾಯಲ್ಲಿ ಸ್ವಲ್ಪ ಇಲ್ಲಿ ಪಕ್ಕ ಇಲ್ಲಿ ನಿಂತ್ಕೊ ಬಾಯಲ್ಲಿ ಒಂದು ನಿಮಿಷ. ನಿಮ್ದಲ್ವಾ? ಯಾವ ಕಾಮನಹಳ್ಳಿದಾ? ಇದು ಬೀದ್ದೋರಿಂದ ಇದು? ಅವ್ರು ಸಾಕ್ತಾರೆ ಯಾವಾಗಲೂ? ಅವ್ರ ಹೆಸರು? ಎಲ್ಲಿದ್ದಾರೆ?
ರಾಜಣ್ಣ ಕಾರ್ಮರಡಿ, ಮಧುಗಿರಿ ತಾಲೂಕು ಅವ್ರದ್ದು ಬಿತ್ತನೆ ಹೋರಿ ಇದು. ಅಣ್ಣ ನಿಮ್ಮ ಹೆಸರು ಹೇಳಿ?
ಬಸವಣ್ಣ ಅಂತ.
ಬಸವಣ್ಣವರೇ, ಊರು?
ಊರು ನಮ್ಮದು ಇದು ಕೊಟ್ಟಿಗೆಹಳ್ಳಿ.
ಕೊಟ್ಟಿಗೆಹಳ್ಳಿ.
ಹ್ಞೂ, ತಿಪಟೂರು ತಾಲೂಕು.
ಯಾವ ತಾಲೂಕು? ತಿಪಟೂರು ತಾಲೂಕು ಕೊಟ್ಟಿಗೆಹಳ್ಳಿ ಅಂತನಾ?
ಹೌದು ಹೌದು ಸರ್.
ಅಲ್ಲಿಂದ ಬಂದಿದ್ದೀರಾ? ಬಿದ್ದೋರಿ ಎಷ್ಟಲ್ಲಾಗಿದೆ?
ಆರಲ್ಲು.
ಆರಲ್ಲ. ಯಾವ ಕಾಲದಿಂದ ಕಟ್ತೀರಾ ನೀವು?
ನಾವು ಅಲ್ಲೇ ಇಪ್ಪತ್ತೈದು ಮೂವತ್ತು ವರ್ಷದಿಂದಲೂ ಕಟ್ತಾಯಿದ್ವಿ.
ಹೌದಾ? ಒಂದು ಹಸುಗೆ ಏನು ದುಡ್ಡು?
ದುಡ್ಡು ಐನೂರು.
ಒಂದು ಹಸುಗೆ? ಹಾಂ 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 ಪರವಾಗಿಲ್ಲ, ಬರ್ತಾವಾ ದಿನ ಬರ್ತಾವಾ?
ಬರ್ತವೆ ಬರ್ತವೆ.
ಹಾಂ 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 ಎಷ್ಟಿದಾವೆ ಹೋರಿಗಳು?
ನಮ್ಮ ಎರಡಿದಾವೆ, ಮನೆ ತ ಒಂದು ಐತ್ರಿ.
ಹಾಂ, ಇದೊಂದು ಮಾರಕ್ಕೆ ತಂದಿದ್ದೀರಾ?
ಓ ಓ
ಹಾಂ, ಏನು ಹೇಳ್ತೀರಾ ಅಣ್ಣ ವ್ಯಾಪಾರ ಇದೆ?
ವ್ಯಾಪಾರ ಎಂಬತ್ತೈದು ಸಾವಿರ ಹೇಳ್ತಾರೆ.
ಎಂಬತ್ತೈದು ಹೇಳ್ತೀರಾ? ಹಾಂ, ಎಷ್ಟು ಕೇಳ್ತಾವ್ರೆ? ಯಾವ್ದು ವ್ಯಾಪಾರ ನಡೀತಿದೆಯಾ?
ಕೇಳ್ತಾರೆ, ಹೋಗ್ತಾರೆ.
ಹಾಂ, ಫೋನ್ ನಂಬರ್ ಇದೆಯಾ? ಬಾಯಲ್ಲಿದೆಯಾ?
ಇಲ್ಲರಪ್ಪ, ಫೋನ್ ನಂಬರ್ ಇಲ್ಲ.
ಇಲ್ವಾ? ಯಾವ ಊರಣ್ಣ ಇದು? ಹೊನ್ನಾಪುರ. ಯಾವ ತಾಲೂಕು ಬರ್ತದೆ? ಮಧುಗಿರಿ.
ಇದೇ ತಾಲೂಕ ಸರ್. ಇದೆ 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 ಮಧುಗಿರಿ ತಾಲೂಕು.
ಮಧುಗಿರಿ ತಾಲೂಕು. ಬನ್ನಿ ಪಕ್ಕ ಬನ್ನಿ ಸ್ವಲ್ಪ ಬನ್ನಿ. ಯಾರು? ಹಾಂ, ನಿಂತ್ಕೊಬನ್ನಿ. ಅಣ್ಣ ತಮ್ಮ ಹೆಸರು ಹೇಳಿ?
ಹಾಂ, ನನ್ನ ಹೆಸರು ರಾಜಣ್ಣ ಸರ್, ಹೊನ್ನಾಪುರ.
ರಾಜಣ್ಣವರೇ, ಊರ ಹೆಸರು? ಹೊನ್ನಾಪುರ, ಮಧುಗಿರಿ ತಾಲೂಕಾ?
ಹೌದು, ಇದು ಎರಡಲ್ಲಿಗೆ ಹಾಕಿದೆ.
ಎಷ್ಟೆಲ್ಲಾಗಿದೆ ಹೋರಿ? ಎರಡಲ್ಲಿಗೆ. ನಿಮ್ಮದು ಈ ಸಂಪ್ರದಾಯ ಯಾವ ಕಾಲದಿಂದ?
ಇದು ನಮ್ಮದು ನಮ್ಮ ತಾತ ಕಾಲದಿಂದಲೂ ಇದೇ ಸಂಪ್ರದಾಯ.
ಹೌದಾ?
ಹಾಂ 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 ಹೌದು, ಪೂರ್ವಿಕರೆಲ್ಲ ಓರಿನೇ ನಮ್ಮದು.
ಅವರಿಂದಲೂ ಕಟ್ಕೊಂಡೇ ಬಂದಿದ್ದೀರಾ? ಹಾಂ, ಅಯ್ಯ ಅದೇ ಅದೇ ಹೆಸರುವಾಸಿ ಆಗ್ಬಿಟ್ಟಿದ್ದೀರಾ ಹೋರಿ ಕಟ್ಟೋದ್ರಲ್ಲಿ.
ಹಾಂ, ಹೆಸರು ಹೌದೌದು, ಮಧುಗಿರಿ ಟೌನೆಲ್ಲ ನಮ್ಮ ಹೆಸರಿದೆ.
ಅದೇ, ಹೌದೌದು.
ಹಾಂ, ಬೀಜದೋರಿ ರಾಜಣ್ಣ ಅಂತ ಹೆಸರಿದೆ.
ಹಾಂ, ಏನು ಹೇಳ್ತೀರಾ ವ್ಯಾಪಾರ ಇಲ್ಲಿ?
ಹಾಂ, ಇದು ಎಂಬತ್ತೈದು ಸಾವಿರ ಹೇಳ್ತಾ ಇದ್ದೀವಿ ನಾವು.
ಎಂಬತ್ತೈದು ಹೇಳ್ತೀರಾ?
ಹಾಂ,
ಬೇರೆ ಯಾವ ಜಾತ್ರೆ ಬರ್ತಾ ಇರ್ತೀರಾ?
ನಾವು ಈ ನೆಕ್ಸ್ಟ್ ಇದಾದರೆ ಬಡವನಹಳ್ಳಿ ರಂಗಧಾಮನ ಜಾತ್ರೆ.
ಹಾಂ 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 ಓಕೆ.
ಮೊನ್ನೆ ಸಿದ್ಧಗಂಗೆ ಹೋಗಿದ್ವಿ, ಆಮೇಲೆ ಸುಗ್ನಳ್ಳಿ ಹೋಗಿದ್ವಿ.
ಹಾಂ,
ನೆಕ್ಸ್ಟ್ ಇವಾಗ ಇದಕ್ಕೆ ಬಂದಿದ್ವಿ. ಇಲ್ಲಿಂದ ಇದು ಮುಗಿದ ಮೇಲೆ ಬಡವನಹಳ್ಳಿ, ಬಡವನಹಳ್ಳಿ ಆದಮೇಲೆ ಇನ್ನು ಈ ಥರ ಗೊಂದಿಹಳ್ಳಿ, ಚೇಳೂರು ಇದೆ.
ಬಡವನಹಳ್ಳಿ. ಅದೇ ಅದೇ ಹೋಗ್ತಾ ಇರ್ತೀರಾ.
ಹಾಂ, ಎಲ್ಲ ಜಾತ್ರೆಗೂ ಹೋಗ್ತೀವಿ.
ಹಾಂ, ತಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ.
ಹಾಂ ಹಾಂ, nine four nine seven four zero double two double six two six.